ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಜನರೊಂದಿಗೆ ಜನತಾದಳ ಅಂತಕ್ಕಂಥದ್ದು ಇವತ್ತು ಈ ಅಭಿಯಾನಕ್ಕೆ ನಾವು ಹೆಸರೇನು ಕೊಟ್ಟಿದ್ದೇವೆ, ಇದು ನಮಗೇನು ಹೊಸದೇನಲ್ಲ. ಹೇಗೆಂದರೆ ಜನತಾದಳ ಪಕ್ಷದ ಹುಟ್ಟಿರ್ತಕ್ಕಂಥದ್ದೇ ಜನರೊಂದಿಗೆ ಇದ್ದು ಜನರ ಜೊತೆಗೆ ಬೆರೆತು ಜನರ ಸಂಕಷ್ಟದಲ್ಲಿ ಅದನ್ನು ಸಂಕಷ್ಟವನ್ನು ನಮ್ಮ ಕಷ್ಟ ಅಂತಕ್ಕಂಥದ್ದನ್ನು ನಾವು ಅರ್ಥೈಸ್ಕೊಂಡು ನಮಗೆ ಅಧಿಕಾರ ಕೊಟ್ಟಂಥ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇವೆ, ಸೇವೆ ಸಲ್ಲಿಸಿದ್ದೇವೆ. ಹಲವಾರು ಕಾರ್ಯಕ್ರಮಗಳು, ಯೋಜನೆಗಳು, ಸಾಧನೆಗಳು ಇವತ್ತು ನಮ್ಮ ಕಣ್ಣು ಮುಂದೆ ಇದೆ. ಇವತ್ತು ನಮಗೆ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆ ಇಲ್ಲಿ ಪ್ರಮುಖವಾಗಿ ಸಾಕಷ್ಟು ಜನ ರೈತಾಪಿ ವರ್ಗ ಎರಡು ಜಿಲ್ಲೆಯಲ್ಲೂ ಅತ್ಯಂತ ಸ್ವಾಭಿಮಾನಿಗಳಾಗಿ ಬದುಕ್ತಾ ಇದ್ದಾರೆ. ಆದರೆ ಅವರ ಸ್ವಾಭಿಮಾನಕ್ಕೆ ಇವತ್ತು ಅವ್ರಿಗೆ ಸಿಕ್ಕಬೇಕಾಗಿರ್ತಕ್ಕಂಥ ಒಂದು ಗೌರವ ಇಲ್ಲಿಯವರೆಗೂ ಕೂಡ ಈ ಭಾಗದ ರೈತರಿಗೆ ಕಲ್ಪಿಸ್ಕೊಡ್ತಕ್ಕಂಥದ್ದಕ್ಕೆ ಸರ್ಕಾರದ ಕೈನಲ್ಲಿ ಆಗಿಲ್ಲ. ಇವತ್ತು ನಮ್ಮ ಎಚ್ ಎನ್ ವ್ಯಾಲಿ ತಗೊಳ್ಳಿ, ಕೆ ಸಿ ವ್ಯಾಲಿ ತಗೊಳ್ಳಿ, ಏನು ಬೆಂಗಳೂರು ನಗರದಿಂದ ಆ ಕೊಳಚೆ ನೀರು ಇವತ್ತು ಈ ಭಾಗದ ನಮ್ಮ ರೈತರಿಗೆ ನೀರಾವರಿ ವಿಚಾರವಾಗಿ ಹರಿಸ್ತಾರೆ. ಅದೆಂಥದ್ದು ಎರಡನೇ ಹಂತದ ಶುದ್ಧೀಕರಣ ಅಂತಾರೆ, ಮೂರನೇ ಹಂತದ ಶುದ್ಧೀಕರಣ ಮಾಡ್ತೀವಿ ಅಂತಾರೆ. ನೀವು ಎಷ್ಟನೇ ಹಂತದ ಶುದ್ಧೀಕರಣ ಮಾಡಿದ್ರು ಕೂಡ ಒಂದು ಕೊಳಚೆ ನೀರನ್ನು ಇವತ್ತು ನೀವು ಗುಣಮಟ್ಟವಾದಂಥ ಒಂದು ನೀರಾಗಿ ಪರಿವರ್ತನೆ ಮಾಡ್ತಕ್ಕಂಥದ್ದಕ್ಕೆ ಬಹುಶಃ ಭಾರತ ದೇಶ ಅಲ್ಲ, ಇಡೀ ವಿಶ್ವದಲ್ಲಿ ಯಾವ ದೇಶನೂ ಕೂಡ ಅಂಥ ಒಂದು ಟೆಕ್ನಾಲಜಿಯನ್ನು ಇಲ್ಲಿವರೆಗೂ ತಗೊಂಡು ಬರ್ಲಿಕ್ಕೆ ಆಗಿಲ್ಲ. ಏನಾಗ್ತಾ ಇದೆ ಇವತ್ತು ಇವೆರಡು ಪ್ರದೇಶದಲ್ಲಿ ಇವತ್ತೇನು ನೀರಾವರಿ ಆ ಮೂಲಕವಾಗಿ ಇವತ್ತು ರೈತರು ಕೃಷಿಯನ್ನು ಮಾಡ್ತಾ ಇದ್ದಾರೆ. ತುಂಬ ಜನ ಇವತ್ತು ತರಕಾರಿ ಬೆಳೀತಕ್ಕಂಥದ್ದು, ಹಣ್ಣು ಬೆಳೀತಕ್ಕಂಥದ್ದು, ಟೊಮಾಟೊ ಇರ್ಬೋದು, ಸೊಪ್ಪಿರ್ಬೋದು, ಈ ರೀತಿ ಅನೇಕ ಬೆಳೆಗಳನ್ನ ನೀವು ಬೆಳಿತೀರಿ. ಒಂದು ಕಾಲದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರಸಿದ್ಧಿಯಾಗಿತ್ತು ಕೋಲಾರ, ಚಿಕ್ಕಬಳ್ಳಾಪುರ ರೈತರು ತರಕಾರಿ ಬೆಳೆದಿದ್ದಾರೆ ಅಂದರೆ ಅದಕ್ಕೆ ವಿಶ್ವದಲ್ಲೆಲ್ಲ ಬಹಳ ದೊಡ್ಡ ಮಟ್ಟದಲ್ಲಿ ಅದರದಾದಂಥ ಒಂದು ಬೆಲೆ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಎಲ್ಲ ಕೆರೆ ಕಟ್ಟೆಗಳೆಲ್ಲ ಮುಚ್ಚೋಗ್ತಾವೆ. H N valley, K C ವ್ಯಾಲಿನಲ್ಲಿ ಹರಿದು ಬರ್ತಾ ಇರ್ತಕ್ಕಂಥ ಕೊಳಚೆ ನೀರು, ಅದ್ರ ಮೂಲಕ ಬೆಳೀತಾ ಇರ್ತಕ್ಕಂಥ ತರಕಾರಿ, ಅದ್ರ ಮೂಲಕ ಉತ್ಪಾದನೆ ಆಗ್ತಾ ಇರ್ತಕ್ಕಂಥ ಹಣ್ಣು, ಇದನ್ನ ಬೆಂಗಳೂರಿನಲ್ಲಿ ನೀವು ಹೋಗಿ ಏನು ಮಾರಾಟಕ್ಕೆ ಇಡ್ತೀರಿ. ಆ ಸಂದರ್ಭದಲ್ಲಿ ಇವತ್ತು ಯಾರು ಕೂಡ ಇವತ್ತು ನೀವು ಬೆಳೆದಿರ್ತಕ್ಕಂಥ ಬೆಳೆಯನ್ನು ತಗೊಳ್ತಕ್ಕಂಥದ್ದಕ್ಕೆ ಸಿದ್ಧರೇ ಇಲ್ಲ. ಅದಕ್ಕೆ ಕಾರಣ ಏನು? ಇವತ್ತು ಇಂಥ ಕೊಳಚೆ ನೀರಿನಲ್ಲಿ ಬೆಳೆದಿರ್ತಕ್ಕಂಥ ತರಕಾರಿ ಮತ್ತು ಹಣ್ಣು ಅದನ್ನು ತಗೊಂಡಂಥ, ಅದನ್ನು ಸೇವಿಸಿದಂಥ ಆ ಮನುಷ್ಯನ ಆರೋಗ್ಯದ ಮೇಲೆ ಆಗ್ತಕ್ಕ ಪರಿಣಾಮಗಳೇನು, ಆರೋಗ್ಯದ ಮೇಲೆ ಆಗ್ತಕ್ಕಂಥ ಪರಿಣಾಮಗಳು.
ಇವೆಲ್ಲವೂ ಕೂಡ ಇವತ್ತು ದೊಡ್ಡ ಪ್ರಶ್ನೆ ಆಗಿದೆ. ಹಾಗಾಗಿ ಇದು ಕೇವಲ ಇವತ್ತಿನ ವೇದಿಕೆಗೆ ಸೀಮಿತವಾಗಿ ಮಾತನಾಡ್ತಕ್ಕಂಥ ವಿಷಯಗಳಲ್ಲ ಇದು. ಇದು ಮುಂದಿನ ದಿನಗಳಲ್ಲಿ ಎರಡು ಜಿಲ್ಲೆಯ ರೈತರ ಜೊತೆ ಕೂತು ಒಂದು ಸಮಾಲೋಚನೆಯನ್ನು ನಡೆಸಬೇಕಾಗ್ತದೆ, ಒಂದು ಸಂವಾದವನ್ನು ಮಾಡಬೇಕಾಗ್ತದೆ. ಈ ಭಾಗದಲ್ಲಿ ಸಾಕಷ್ಟು ನೀರಾವರಿ ತಜ್ಞರಿದ್ದಾರೆ. ನೀರಾವರಿ ಮುಂದಿನ ದಿನಗಳಲ್ಲಿ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಯಾವ ರೀತಿ ನಾವು ನೀರಾವರಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಭಾಗದ ನಮ್ಮ ರೈತರಿಗೆ ಇವತ್ತು ಸ್ವಾಭಿಮಾನದ ಬದುಕನ್ನು ಕಾಣ್ತಕ್ಕಂಥದ್ದಕ್ಕೆ ಮುಂಬರ್ತಕ್ಕಂಥ ಸರ್ಕಾರಗಳು ಯಾವ ರೀತಿ ನಾವು ಒಂದು ವಿಷನ್ನ, ಒಂದು ಕಲ್ಪನೆಯನ್ನು ಇಟ್ಕೊಂಡಿದ್ದೇವೆ ಅಂತಕ್ಕಂಥದ್ದನ್ನು ಮುಂದಿನ ದಿನಗಳಲ್ಲಿ ಜಿಲ್ಲೆಯ ರೈತರ ಜೊತೆಯಲ್ಲಿ ಕೂತು ಚರ್ಚೆ ಮಾಡಬೇಕಾಗ್ತದೆ. ಹಾಗಾಗಿ ಅದು ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ನಾನು ಇದ್ದೇನೆ, ಕುಮಾರಣ್ಣವರು ಇದ್ದಾರೆ, ದೇವೇಗೌಡರು ಸಾಹೇಬ್ರಿದ್ದಾರೆ. ಕೇವಲ ಇಲ್ಲಿ ವೇದಿಕೆಯಲ್ಲಿ ನಾವು ಮಾತನಾಡಿ ಹೋಗ್ತಾ ಇದ್ದಂಗೆ ಇದು ಯಾವುದು ಕೂಡ ಇತ್ಯರ್ಥ ಆಗ್ಲಿಕ್ಕಿಲ್ಲ. ಸುಮ್ಮನೆ ಮಾತು ಮಾತಾಗಿ ಉಳಿಬಾರ್ದು, ಕೇವಲ ಭಾಷಣಕ್ಕೋಸ್ಕರ ಬಂದು ಚರ್ಚೆ ಮಾಡಿ ಹೋಗ್ತಕ್ಕಂಥದ್ದಾಗಬಾರ್ದು. ಇದು ಎಂದೂ ಕೂಡ ಜನತಾದಳ ಪಕ್ಷ ಯಾವುದಾದ್ರೂ ವಿಚಾರವಾಗಿ, ಅದರಲ್ಲೂ ವಿಶೇಷವಾಗಿ ರೈತರ ವಿಚಾರವಾಗಿ ಏನಾದರೂ ನಾವು ಆಲೋಚನೆ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಭಾಳ ಗಂಭೀರವಾಗಿ ಪರಿಗಣನೆಗೆ ತಗೊಂಡಿದ್ದೇವೆ. ಅದಕ್ಕೆ ಹಿಂದಿರ್ತಕ್ಕಂಥ ಒಂದು ಸಣ್ಣ ಉದಾಹರಣೆ, ರೈತಾಪಿ ವರ್ಗಕ್ಕೆ ಕೊಟ್ಟಂಥ ಮಾತು, ರೈತರ ಸಾಲ ಮನ್ನಾ ಮಾಡಿದ್ದೇವೆ. ಅದೇ ರೀತಿ ಈ ಭಾಗದ ಎರಡು ಜಿಲ್ಲೆಯ ರೈತರಿಗೆ ಇವತ್ತು ಗುಣಮಟ್ಟವಾದಂಥ ನೀರಾವರಿ ಯೋಜನೆಯನ್ನು ಕಲ್ಪಿಸ್ಕೊಡ್ತಕ್ಕಂಥ ಕಾರ್ಯಕ್ರಮ ಆಗಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಇದಕ್ಕೂ ಕೂಡ ಒಂದು ಬೇರೆ ವೇದಿಕೆನೇ ಸಜ್ಜು ಮಾಡ್ಕೊಳ್ತಕ್ಕಂಥದ್ದನ್ನ ನಾವು ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ರಿಗೂ ತಿಳಿಸ್ತಾ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.